Supreme court chief justice Gavai ರವರ ಮೇಲೆ ಶೂ ಎಸೆತ ಘಟನೆ ಖಂಡಿಸಿ DSS ಅಂಬೇಡ್ಕರ್ವಾದ ಮಾವಳ್ಳಿ ಶಂಕರ್ ಬಣದಿಂದ ಕೋಲಾರದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ DSS ಜಿಲ್ಲಾ ಸಂಯೋಜಕರಾದ ಗಾಂಧಿನಗರ ಶ್ರೀರಂಗ, ಆವಣಿ ಕಾಶಿ, ಬಂಗಾರಪೇಟೆ ಮುಖಂಡರಾದ ಮದಿವಣ್ಣನ್, ಶಾಗತ್ತೂರು ಮುನಿಸ್ವಾಮಿ, ಮೇಲೇರಿ ವೆಂಕಟೇಶ್, ಕೋಲಾರ ತಾಲೂಕು ಸಂಚಾಲಕ ಎನ್ ಸಂತೋಷ್, ಕಲ್ಕೆರೆ ಮುನಿರಾಜು, ಕಳವಂಚಿ ಶ್ರೀನಿವಾಸ್, ಬಂಗಾರಪೇಟೆ ಜೆಡಿ ಸುಧಾಕರ್, ಬೆಳ್ಳಂಬೂರಿ ಜಗದೀಶ್, ಯಲವಾರ ಶಿವರಾಜ್, ಅರಳ್ಳಿ ಶಿವರಾಜ್ ಮತ್ತಿತರರು ಹಾಜರಿದ್ದರು. Kittandur Venkatram, Punch TV news, Kolar.
ಏನು ಈ ದಿನ ಹೋರಾಟ ಸಾಂಕೇತಿಕ ಪ್ರತಿಭಟನೆ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಸನಾತನವಾದಿಗಳು, ಮನುವಾದಿಗಳು ಈ ಸ್ವತಂತ್ರ ಬಂದು 75 ವರ್ಷ ಕಳೆದು ಸಂವಿಧಾನ ರಚನೆ ಮಾಡಿದಂಥ ಸಂದರ್ಭದಲ್ಲಿ ಸಂವಿಧಾನವನ್ನು ವಿರೋಧ ಮಾಡಿದಂಥ, ಮನುಸ್ಮೃತಿಯನ್ನು ಬೆಂಬಲಿಸಿದಂಥ ಮನುಷ್ಯತ್ವ ಇಲ್ಲದ ಮಾನವರು ಇವತ್ತು ನಮ್ಮ ವಿರುದ್ಧ, ಅಂದರೆ ಶೋಷಿತ ಸಮುದಾಯಗಳ ವಿರುದ್ಧ, ದಲಿತರ ವಿರುದ್ಧ, ಅಲ್ಪಸಂಖ್ಯಾತರ ವಿರುದ್ಧ ಇಡೀ ದೇಶಾದ್ಯಂತ ಹಲ್ಲೆಗಳು, ಕೊಲೆಗಳು, ಅತ್ಯಾಚಾರಗಳು ನಡೆಸ್ತಾನೆ ಬರ್ತಾ ಇದ್ದಾರೆ. ಆದರೆ ಇದು ನಿರಂತರವಾಗಿ ನಡ್ಕೊ ಬರ್ತಾ ಇದೆ. ಇದು ಸನಾತನ ಧರ್ಮದ ಚಿತ್ರಣವನ್ನು ತೋರಿಸ್ತಾ ಇದೆ. ಆದರೆ ಈ ದೇಶದಲ್ಲಿ ಸಂವಿಧಾನದ ಮೇಲೆ ಪ್ರತಿದಿನ ಒಂದಲ್ಲ ಒಂದು ರೀತಿಯಲ್ಲಿ ಪ್ರಹಾರ ಮಾಡ್ತಾನೆ ಬರ್ತಾ ಇದ್ದಾರೆ. ಇದರ ಭಾಗವಾಗಿ ಮೊನ್ನೆ ನಡೆದಂತಹ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು CJI BR Gavai ಅವರ ಮೇಲೆ ಮನುವಾದಿ ಸಂಸ್ಕೃತಿಯ RSS ಚೇಲ ಆದಂಥ ರಾಕೇಶ್ ಕಿಶೋರ್ ಅನ್ನೋ ಒಬ್ಬ ಅವಿವೇಕಿ ಮತಾಂಧ ವಕೀಲನೊಬ್ಬ ತನ್ನ ಶೂವಲ್ಲಿ ಅವ್ರ ಮೇಲೆ ಪ್ರಹಾರ ಮಾಡೋದಕ್ಕೆ ಹೊರಟಿರೋದು ಈ ದೇಶದ ಮೇಲೆ ನಡೆದ, ದಲಿತರ ಮೇಲೆ ನಡೆದಂಥ ಪ್ರಹಾರ ಅಂತ ನಾವು ಬಣ್ಣಿಸ್ತೇವೆ. ಹಾಗೂ ಸಂವಿಧಾನದ ಮೇಲೆ ನಡೆದಂಥ ಒಂದು ಘೋರ ಅಪಚಾರ ಅಂತಲೂ ನಾವು ಬಣ್ಣಿಸಬೇಕಾಗಿದೆ. ಇವತ್ತು ಈ ದಿನ ಈ ಒಂದು ನಮ್ಮ ಪ್ರತಿಭಟನೆಗಳು ಒಂದಲ್ಲ ಒಂದು ರೀತಿ ನಡೀತಾನೇ ಇದೆ. ಕಳೆದ ರಾಯಚೂರಿನಲ್ಲಿ ಕಳೆದ ಬಾರಿ ರಾಜುಗೌಡ ಅಂತ ಒಬ್ಬ ಜಡ್ಜು, ಒಬ್ಬ ಸಂವಿಧಾನ ರಚಿಸಿದಂಥ ವಿಶ್ವಮಾನವಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರವನ್ನು ತೆರವುಗೊಳಿಸಿ ಅಪಮಾನ ಮಾಡ್ದ. ಅದರ ಜೊತೆ ಜೊತೆಗೆ ಕೆಲವೇ ದಿನಗಳ ಹಿಂದ್ಗಡೆ ಕೇಂದ್ರ ಸಚಿವರಾದಂಥ ಅವಿವೇಕಿ ಅನಕ್ಷರಸ್ಥ ಅಮಿತ್ ಶಾ ಗೃಹ ಸಚಿವರಾಗಿ ಮುಂದುವರಿಯೋದಕ್ಕೂ ಲಾಯಕ್ಕಿಲ್ದಿರೋಂಥ ಒಬ್ಬ ವ್ಯಕ್ತಿ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಕರಿತೀರಿ, ಅವ್ರನ್ನ ಕರೆಯೋದಕ್ಕೆ ಬದಲು ದೇವರೇ ದೇವರೇ ಭಗವಂತ ಅಂತ ಕರೆದ್ರೆ ನಿಮ್ಗೆ ಸ್ವರ್ಗ ಸಿಗ್ತದೆ ಅಂತೇಳಿ ಹೇಳಿಕೆ ಇಡೀ ನಮ್ಮನ್ನು ಟೀಕೆ ಮಾಡಿದ್ದ. ಆದರೆ ಅವರಪ್ಪನೋ ಅವರಮ್ಮನೋ ಸ್ವರ್ಗಕ್ಕೆ ಹೋಗಿ ಯಾರೂ ಟೀಕೆ ಏನಾದರೂ ಪತ್ರ ಬರೆದಿಲ್ಲ. ಸ್ವರ್ಗ ಸಿಗ್ತದೆ ಅಂತೇಳಿದರೆ ಸ್ವರ್ಗದಲ್ಲಿ ಒಳ್ಳೇದಿದೆ ಅಂತೇಳಿ ಯಾರು ನಮಗೆ ಪತ್ರ ಬರೆದಿದ್ದಾರೆ, ನರಕದಲ್ಲಿ ಯಾರು ಪತ್ರ ಬರೆದಿದ್ದಾರೆ ಅಂತ ಮೊದಲು ಈ ಸಮಾಜಕ್ಕೆ ತಿಳಿಸ್ಕೊಡ್ಬೇಕಾಗಿದೆ.
ಇದೇ ರೀತಿ ಮುಂದುವರಿಸ್ತಾ ದಲಿತರನ್ನು ದಮನ ಮಾಡಿ <clears throat> ಮತ್ತೊಮ್ಮೆ ಮನಸ್ಸುತೆಯನ್ನು ಏರುವ ಹುನ್ನಾರದ ಭಾಗವಾಗಿ ಶೂ ಅನ್ನು ಎಸೆದಿರುವಂಥದ್ದು. ಆದರೆ ಮೇ 14, 2025ರ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಯಾಗಿ ನೇಮಕಗೊಂಡ ಬೌದ್ಧ ಧರ್ಮೀಯ ವ್ಯಕ್ತಿಯಾಗಿ BR Gavai ಅವರು ಪ್ರಮಾಣ ವಚನ ಸ್ವೀಕರಿಸಿ ಜೈ ಭೀಮ್ ಘೋಷಣೆ ಮೊಳಗಿಸಿದ ಕ್ಷಣದಿಂದ ಅವರ ಮೇಲೆ ಅಸಹನೆ, ಹಲ್ಲೆ ಕೆಲವರಲ್ಲಿ ಸೃಷ್ಟಿಯಾಯಿತು. ನ್ಯಾಯಾಧಿಕಾರಿಯಾದ ನಂತರ ದೇಶದಲ್ಲಿ ಸಂವಿಧಾನ ಬಾಹಿರವಾಗಿ ನಡೆಯುತ್ತಿದ್ದ ಅಕ್ರಮ ಬುಲ್ಡೋಜರ್ ವಿರುದ್ಧದ ಆದೇಶ ಬಿಜೆಪಿಯ ಯೋಗಿಗೆ ತಡೆಯಲಾಗದಾಯಿತು. ಜೊತೆಗೆ ಎಲೆಕ್ಟ್ರೋಲ್ ಬಾಂಡ್ ನಿಷೇಧ, ಕಾಶ್ಮೀರಕ್ಕೆ ರಾಜ್ಯ ಸ್ಥಾನಮಾನ ನೀಡುವ ಆದೇಶ ತೀರ್ಪುಗಳಿಂದ ಕೆಲವರಿಗೆ ಆ ಆದೇಶ ಪ್ರಕಟವಾದ ದಿನಗಳಿಂದಲೇ ಕೋಮುವಾದಿ ದ್ವೇಷವಿತ್ತು. ಮಹಾರಾಷ್ಟ್ರದ ಮೂಲದವರಾದ BR Gavai ತಮ್ಮ ತವರು ರಾಜ್ಯಕ್ಕೆ ಬಂದ ವೇಳೆ ಕನಿಷ್ಠ ಸರ್ಕಾರ ಚೌಕಟ್ಟಿನಡಿಯಲ್ಲಿ ನೀಡಬೇಕಾದ ಕನಿಷ್ಠ ಗೌರವವನ್ನು ನೀಡುವಲ್ಲಿ ಮುಖ್ಯಮಂತ್ರಿಯೊಂದಿಗೆ ಸರ್ಕಾರ ವಿಫಲವಾಯಿತು. ಮುಖ್ಯ ಕಾರ್ಯದರ್ಶಿ ಆಗಲಿ, ಪೊಲೀಸ್ ವರಿಷ್ಠ ಅಧಿಕಾರಿಗಳೇ ಆಗಲಿ ಸೌಜನ್ಯಕ್ಕಾದರೂ ಆಗಮಿಸಲಿಲ್ಲ. ಶಿಷ್ಟಾಚಾರದ ಉಲ್ಲಂಘನೆಯಾಗಿದ್ದರೂ ಸಂವಿಧಾನ ನಡೆಯನ್ನು ಗೌರವಿಸದೆ ಸಂವಿಧಾನ ಬದಲಿಗೆ ಈ ಸ್ಥಾನದಲ್ಲಿ ಬೇರೆ ಯಾರೇ ಇದ್ದರೂ ಆರ್ಟಿಕಲ್ 146, 142ರಂತೆ ಕ್ರಮಕೈಗೊಳ್ಳುತ್ತಿದ್ದರೆಂದು ಸರ್ಕಾರದ ಗಮನಕ್ಕೆ ಮಾಹಿತಿ ಮೂಲಕ ಸ್ಪಷ್ಟಪಡಿಸಿದರು. ನೋವಿನ ಮೇಲೆ ನೋವು ಅನುಭವಿಸುತ್ತಾ ಬಂದರು. ತಮ್ಮ ಕರ್ತವ್ಯದಲ್ಲಿ ರಾಜಿಯಾಗದೆ ಮುಂದುವರೆದರು. ಅಂತಹ ಒಬ್ಬ ಪ್ರಾಮಾಣಿಕ ಸಂವಿಧಾನಬದ್ಧ ವ್ಯಕ್ತಿಯ ಮೇಲೆ ಶೂ ಪ್ರಹಾರ ಮಾಡುವಂಥ ಮನುವಾದಿ ಮನಸ್ಥಿತಿಯನ್ನು ನಾವು ಮುಂದೆಂದೂ ಸಹಿಸುವುದಿಲ್ಲ. ಇಂತಹ ಘಟನೆಗಳು ನಡೆದರೆ ನಡೆಯುತ್ತಲೇ ಬರುತ್ತಿದೆ. ಆದರೆ ಬಾಬಾ ಸಾಹೇಬರು ನಮಗೆ ಶಾಂತಿ, ತಾಳ್ಮೆ, ಬುದ್ಧನ ಮಾರ್ಗವನ್ನು ತೋರಿಸಿರುವುದರಿಂದ ನಾವು ಯಾವುದೇ ಕ್ರಾಂತಿಕಾರಿ ಧೋರಣೆಗೆ ನಾವು ಕೈ ಹಾಕಿಲ್ಲ. ಬಾಬಾ ಸಾಹೇಬರು ನಮಗೆ ಖಡ್ಗ ಕೊಟ್ಟಿದ್ದಾರೆ, ಪೆನ್ನಿನ ಖಡ್ಗ ಅನ್ನೋದು ಕೊಟ್ಟಿದ್ದಾರೆ. ಆ ಪೆನ್ನಿನ ಖಡ್ಗವನ್ನು ನಾವು ಸರಿಸಿದರೆ, ಪಕ್ಕಕ್ಕಿಟ್ಟರೆ ನಾವು ಮತ್ತೊಮ್ಮೆ ಕೋರೆಗಾವ್ ಅಲ್ಲ, ಕೋರೆಗಾಂವ್ ಯುದ್ಧದ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡುತ್ತೇವೆ ಈ ದಲಿತ ಸಮುದಾಯ ಅಂತೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.